ನೀವೇ ರೆಕಾರ್ಡ್ ಮಾಡೋದು.
ಮಾಡಿ ಮಾಡಿ ಒಳ್ಳೇದು.
ಹಾ, ಏನ್ ಇದೆ ಸರ್, ಬನ್ನಿ ಫಸ್ಟ್ ಸರಿ ಮಾತಾಡಿ ನೀವು.
ಶುರು ಆಯ್ತಾ ರೆಡಿ? ಬಂಧುಗಳೇ ನಮಸ್ಕಾರ. ನಾನಿವಾಗ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಏನು ಮೇಜರ್ ರೋಡ್ಸ್ ವ್ಯಾಪ್ತಿಗೆ ಬರುವ ಕಚೇರಿಯಲ್ಲಿದ್ದೀನಿ. ಇವರು ವೆಂಕಟೇಶ್ ಮೂರ್ತಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇವರು ವೆಂಕಟೇಶ್ ಮೂರ್ತಿನೂ ಅಲ್ವಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರದ ಸುತ್ತೋಲೆ ಏನು ಮುಖ್ಯ ಕಾರ್ಯದರ್ಶಿಗಳು ಒಂದು ಆದೇಶವನ್ನ ಮಾಡಿದ್ದಾರೆ. ಇಲ್ಲೇ ಬಂದ್ಬಿಡ್ರಿ, ಅವ್ರನ್ನ ತೋರ್ಸೋಣ. ಮುಖ್ಯ ಕಾರ್ಯದರ್ಶಿಗಳು ಒಂದು ಆದೇಶ ಮಾಡಿದ್ದಾರೆ, ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳು ಕಚೇರಿಯ ಸಂದರ್ಭದಲ್ಲಿ, ಅವರು ವಿಡಿಯೋ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನ ಧರಿಸಿರಬೇಕು. ಮೊನೀಶ್ ಮೌದ್ಗಿಲ್ ಅವರೇನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಲೆಟರ್ನ ಮಾಡಿ ಆ ಲೆಟರ್ ಅಲ್ಲಿ ಹೇಳಿದ್ದಾರೆ, ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳು ಕಚೇರಿಯ ಸಂದರ್ಭದಲ್ಲಿ ಗುರುತಿನ ಚೀಟಿಯನ್ನ ಧರಿಸಿರ್ಬೇಕು, ಮೇಜಿನ ಮೇಲೆ ಪದನಾಮ ಇರಬೇಕು ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಆದ್ರೆ ಯಾವುದೂ ಪಾಲನೆ ಆಗದೆ ನಾವೇನಾದ್ರೂ ಇವ್ರನ್ನ ಪ್ರಶ್ನೆ ಮಾಡ್ಬಿಟ್ರೆ ನಮ್ಗೆ, ನಾವ್ ಯಾಕೆ ಲೈವ್ ಮಾಡ್ತಿದೀವಿ? ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಇದೆ ಅವ್ರ ವರ್ತನೆ, ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ಬಿಟ್ರು, ನಮ್ಮನ್ನ ಬೇರೆ ರೀತಿಯಲ್ಲಿ ಮಾತಾಡಿದ್ರು, ಹಲ್ಲೆ ಮಾಡಕ್ ಬಂದ್ರು, ಕೆಟ್ಟ ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆ ಕಾರಣಕ್ಕೆ ಕೆ ಆರ್ ಎಸ್ ಪಕ್ಷ ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರು ವಿಡಿಯೋ ಮಾಡೋದು, ಲೈವ್ ಮಾಡೋದನ್ನ ಕೆಲಸ ಮಾಡ್ತಾ ಇದೆ. ಇವತ್ತು ಇಲ್ಲಿ ಕೂತಿರುವಂತಹ ವ್ಯಕ್ತಿ ವೆಂಕಟೇಶ್ ಮೂರ್ತಿ ಅಂತ ಏನ್ ಹೇಳ್ಕೊತಾ ಇದ್ದಾರೆ, ಮೊನ್ನೆ ದಿನ ಎರಡು ದಿನಗಳ ಹಿಂದೆ ಏನು ಬಸವನಗುಡಿಯ ಗಿರಿನಗರ ವಾರ್ಡ್ನಲ್ಲಿ ನಡೀತಾ ಇರುವಂತಹ ಮೇಜರ್ ರೋಡ್ಸ್ ನ ಇವ್ರದೇ ಇವರ ಅಂಡರ್ ಅಲ್ಲಿ ನಡೀತಾ ಇರುವಂತಹ ಕಾಮಗಾರಿಗಳು ಇವತ್ತು ಏನು ಅಲ್ಲಿರುವಂತಹ ಟೈಲ್ಸ್ ಗಳನ್ನ, ಫುಟ್ಪಾತ್ ಹಾಕಿರೋ ಟೈಲ್ಸ್ ಗಳನ್ನ ಯಾರೋ ಕತ್ಕೊಂಡು ಹೋಗ್ತಾ ಇದ್ದಾನೆ, ಅವನೇ ಒಪ್ಕೊಂಡಿದ್ದಾನೆ. ಈ ರೀತಿಯಾಗಿ ನಾನು ಇವ್ರಿಗೆ ದೂರ್ ಕೊಡಬೇಕಿತ್ತು, ಪುಣ್ಯಾತ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಇವರು. ಕಂಟಿನ್ಯೂಸ್ ಆಗಿ ನಾಲ್ಕರಿಂದ ಐದು ಬಾರಿ ಕರೆ ಮಾಡಿದ್ದೀನಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇಲ್ಲಿ ಬಂದು ಕೇಳಿದ್ರೆ ಹೇಳ್ತಾರೆ ಸ್ನಾನ ಮಾಡಬಾರ್ದು. ಸರಿ ಸ್ವಾಮಿ, ಸ್ನಾನ ಮಾಡಿ. ಸ್ನಾನ ಮಾಡಿದ ನಂತರ ಯಾಕೆ ಇಷ್ಟೊಂದು ಕರೆಗಳು ಬಂದಿದೆ, ಏನಾಗಿದೆ ಅನ್ನೋದನ್ನ ನೋಡ್ಬಿಟ್ಟು ವಾಪಸ್ ಕರೆ ಮಾಡಬೇಕು. ಅದಾದ ನಂತರ ಅವ್ರಿಗೆ ನಾನು ಏನು ಅಲ್ಲಿ ರೆಕಾರ್ಡ್ ಆಯ್ತು ಲೈವು, ಅದನ್ನ ಇವ್ರಿಗೆ ಕಳಿಸಿದ್ದೀನಿ. ಇವತ್ತು ಅಧಿಕಾರಿಗಳಿಗೆ ಏನು ಕೈ ಮುಖಾಂತರ ಬರವಣಿಗೆನೆ ಕೊಡಬೇಕು ಅನ್ನೋದಿಲ್ಲ, ಏನ್ ವಾಟ್ಸಪ್ ಅಲ್ಲಿ ಸಂದೇಶವನ್ನ ಕಳಿಸಿದ್ರು ಅದ್ರ ಮೇಲೆ ಇವರು ಕ್ರಮ ವಹಿಸ್ಬೇಕು. ಎರಡು ದಿನ ಆಯ್ತು, ಅದಕ್ಕೆ ಒಂದು ರಿಪ್ಲೈ ಬಂದಿಲ್ಲ. ಇವತ್ತು ಕೇಳಿದ್ರೆ ಈ ರೀತಿ ನಾನು ರೆಕಾರ್ಡ್ ಮಾಡ್ಕೋತೀನಿ, ಮಾತಾಡಿ. ಏನ್ ಮಾತಾಡ್ತೀವಿ ನಾವ್ ಇರೋಂಥದ್ದನ್ನೇ ಹೇಳೋದು.
ಇಲ್ಲ ಸರ್, ನಾನು ಮಾತಾಡ ಇವರು ಬಂದು ಕೇಳ್ತಾ ಇರೋದು ಸರಿಯಾಗಿ ಸರಿಯಾಗಿ ರೀತಿ ಕೇಳ್ಬೇಕ್ರಿ ನೀವು.
ಏನ್ ಹೇಳ್ತಾ ಇದೀವಿ ಇವ್ ನಾವ್ ಇದನ್ನೇ ಕೇಳಿ. ಹೌದು, ಫೋನ್ ಯಾಕೆ ಎತ್ತಿಲ್ಲ?
ಈಗ ಲೈಫ್ ಕೇಳ್ರಿ, ಸರಿಯಾಗಿ ರೀತಿ ಬಂದು ಕೇಳ್ರಿ. ಏನು ಏಕವಚನ ಯಾಕೆ ಮಾಸ್ಟರ್ ನೀವು?
ಈಗ ಫೋನ್ ಹೌದು ನೋಡಿದ್ರಾ ಬಂಧುಗಳೇ, ಇದು ಇದು ಇರಿ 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 ಇದು ಏಕವಚನ ಎಲ್ಲಿ ಬಳಸಿದೀವಿ?
ಏನ್ ಅನ್ಕೊಂಡಿದ್ರ ನಮ್ಮನ್ನ ನೀವು? ಅಧಿಕಾರಿ ಏನ್ ಅನ್ಕೊಂಡಿದ್ದೀರ ನಮ್ಮನ್ನ ನೀವು? ಅಧಿಕಾರಿ ನಿಮ್ಮ ಕೆಲಸವ ನಾವು?
ಒಂದೇ ಒಂದು ನೀವೆಲ್ಲ ನೀವೆಲ್ಲ ಇದ್ದೀರಲ್ಲ, ಏಕವಚನ ಬಳಸಿದ ಅವ್ರಿಗೆ ಏಕವಚನ ಹೇಳು, ಏಕವಚನ ಬಳಸಿದೀನ?
ಏ, ಅಧಿಕಾರಿ ನಿಮ್ಮ ಕೆಲಸ ನಾವು? ಇನ್ನೇನು ಏನ್ ಮಾತಾಡಿದ್ವಾ? ಆಮೇಲೆ ಬಾ ಇಲ್ಲಿ. ಹೌದು ಹೌದು, ಏ ಆಣೆ ಬೇಡ ರೀ, ಸರಿಯಾಗಿ ಮಾತಾಡ್ರಿ ನೀವು.
ಬಳಸಿದೀನ? ನಿಮ್ಮ ಮಕ್ಕಳ ಮೇಲೆ ಆಣೆ ಇಟ್ಟೆ ನಾನು, ನಾನು ನನ್ನ ಮಗನ ಮೇಲೆ, ನಾನು ನನ್ನ ಮಗನ ಮೇಲೆ ಆಣೆ ಇಟ್ಟೆ, ನಾನು ನನ್ನ ಮಗನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಈ ವೆಂಕಟೇಶ್ ಮೂರ್ತಿಗೆ ನಾನು ಏಕವಚನವನ್ನ ಬಳಸಿಲ್ಲ, ನಾನು ಏಕವಚನವನ್ನ ಬಳಸಿಲ್ಲ.
ಅಫಿಷಿಯಲ್ ಏನ್ ಅನ್ಕೊಂಡಿದ್ದೀರ ನೀವು? ಹಾ, ನೀವು ನೀವು ಒಬ್ಬರೇ ಅಲ್ಲ, ನಾವು ರೆಕಾರ್ಡ್ ಮಾಡ್ತೀವಿ. ಜೀವನ್ ಆಫೀಸ್ ಆಫೀಸಲ್ಲಿ ಬಂದು ಪ್ರೊಸೀಜರ್ ಫಾಲೋ ಮಾಡಿ ನೀವು.
ಇವತ್ತು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ.
ಕೂಗಾಡೋದೇ ನೀವು ಮತ್ತೆ ಕೊಡ್ರಿ.
ಹೌದು, ಈಗ ನನಗೆ ನೋವಿದೆ, ಸಮಸ್ಯೆಗಳು ನೀವು
ನೀವು ಅವೆಲ್ಲ ಇಟ್ಕೊಬೇಡ್ರಿ. ನಿಮ್ದು ಏನಿದೆ ಮಾಡ್ರಿ.
ಯಾಕೆ ಬ್ಲ್ಯಾಕ್ ಮಾಡ್ತೀರಾ?
ಕಿರ್ಚ್ತೀರೇನ್ರಿ?
ಹಾ, ನೀವು ದೊಡ್ಡ ಕಿರ್ಚದಲ್ಲ.
ಕಿರ್ಚಿ. ಇವತ್ತು ಇವತ್ತು ನೂರ್ ನೂರಾರು ಕೋಟಿ ರೂಪಾಯಿ ಕೊಳ್ಳೆ ಹೊಡೆಯೋದಕ್ಕೆ ಇಂಥ ಅಧಿಕಾರಿಗಳೇ ಕಾರಣ.
ಹಾ, ಏನ್ ನೂರಾರು ಕೋಟಿ ಫಸ್ಟ್ ಯಾವ ಅಧಿಕಾರಿ ನೀವೇನು ಬ್ಲೇಮ್ ಮಾಡ್ತಾರೆ ನಮ್ಮನ್ನ?
ಇಂಥ ಅಧಿಕಾರಿಗಳಿಂದ ಇವತ್ತು ನಮ್ಮ ತೆರಿಗೆ ಹಣ ಲೂಟಿ ಆಗ್ತಾ ಇದೆ.
ನೀವು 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 ಏನ್
ನೀವೇ ಮೇಜರ್ ರೋಡ್ಸ್ ಇಂದಾನೆ ಆಗಿದೆ, ಮತ್ತೆ ಅದೇ ಕೆಲಸಕ್ಕೆ ಕೈ ಹಾಕಿದ್ರೆ ಏನ್ ಮಾಡ್ಬೇಕು ನಾವು?
ಅಲ್ಲ ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಸ್ಟೆಪ್ ಬೈ ಸ್ಟೆಪ್ ಹೇಳಿ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಅಂದ್ರೆ ಬಿ ಎಂ ಪಿ ಅಂತ ಇರುತ್ತೆ ಒಂದು ವರ್ಷ. ಹಾ, ಅದಾದ್ಮೇಲೆ ಅವ್ರು ತಗೊಂಡಿರ್ತಾರೆ, ಇಲ್ಲ ಅಂತ ಅಲ್ಲ. ಯಾಕೆ ಅಂತ ಅಂದ್ರೆ ಮತ್ತೆ ನಿಮ್ಗೆ ಒಂದು ರೀಸನ್ ಆಗಿ ಅವ್ರಿಗೆ ವೈಸ್ ಆನ್ಸರ್ ಕೊಡ್ಬೇಕು ಅಂತ ಸ್ವಲ್ಪ ನಿಧಾನ ಕೇಳಿ ಹೇಳ್ತಾರೆ.
ನಾನು ಈಗ ಅದಕ್ಕೆ ಫೋನ್ ಮಾಡಿದ್ದೀನಿ, ಇಲ್ಲೆಲ್ಲ ಬರೋದು ಬೇಡ.
ಆಮೇಲೆ
ಫೋನಲ್ಲಿ ಅವ್ರು ಅಟ್ಲೀಸ್ಟ್ ಹಿಂಗಲ್ಲ ಹಿಂಗಾಗಿದೆ ಅಂದಿದ್ರೆ ನಾನು ಬರ್ತಾ ಇದ್ನ.
ಇಪ್ಪತ್ತೆರಡರಲ್ಲಿ ಅಂದ್ರೆ ಈಗ ಎರಡು ವರ್ಷ ಆಗಿದೆ. ಬಟ್ ಅದನ್ನೇನು
ಹಾ,
ಹೌದು, ಎದುರಿಸ್ತಾರೆ.
ಕಾಮಗಾರಿನ ಅಪ್ಗ್ರೇಡ್ ಮಾಡಬಾರ್ದು ಅಂತ ಏನಿಲ್ಲ.
ನೀವೇ ವೆಂಕಟೇಶ ಮೂರ್ತಿ,
ಎದುರಿಸಿದ್ದೀನ
ಅಲ್ಲ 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 ಅಲ್ಲ,
ನೀವೇ ವೆಂಕಟೇಶ ಮೂರ್ತಿ.
ಎದುರಿಸಿದ್ದೀನ
ಅಪ್ಗ್ರೇಡೇಷನ್ ಬರುತ್ತೆ.
ಹೌದು, ನೀವು ವಿಡಿಯೋ ರೆಕಾರ್ಡ್ ವಿಡಿಯೋ ಮಾಡಕ್ ಮುಂಚೆ ನಮ್ಗೆ ಎದುರಿಸಿದ್ರಿ. ಇಲ್ಲ ಕೇಳಿದಾರೆ, ನಮ್ಮ
ಸರ್?
ಆಯ್ತು ಆಯ್ತು, ಹಳೇ
ಕೊಲೀಗ್ಸ್ ಇದಾರೆ, ಕೇಳಿ.
ಖಂಡಿತವಾಗ್ಲೂ ಎದುರಿಸಿದ್ರೆ ಸ್ವಾಮಿ, ಆಯ್ತಾ?
ಹಾ ಹಾ ಹಾ
ನೀವೇನಾದ್ರೂ ದೇವ್ರನ್ನ ನಂಬಿದ್ರೆ, ನಾನೇನಾದ್ರೂ ನಿಮ್ಗೆ ಎದುರಿಸಿದ್ರೆ ಅವ್ರು ನೋಡ್ಕೋತಾರೆ, ನಿಮಗೂ ಅದೇನಾಗ್ಬೇಕೋ ಆಗುತ್ತೆ.
ನೋಡ್ರಿ, ಹೌದು, ಫಸ್ಟ್ ಹಾ ಆಗತ್ತೆ. ಫಸ್ಟ್ ಬಂದು ಬಂದು ಹೆಂಗ್ ಸರ್
ಅವರು ಇವ್ರಿಬ್ರು ನಾನು ಎದುರಿಸಿದೆ ಅಂತ ಹೇಳ್ಬಿಡ್ಲಿ.
ಬಿಡಿ ಬಿಡಿ.
ಮಾತಾಡಿದ್ರು?
ಜೀವನ್ ಸಬ್ಜೆಕ್ಟ್
ಬಂದು ಯಾಕೆ ಮಾತಾಡಿದ್ರು ಇವರು?
ನೀವು ಏನಾಯ್ತು ಗೊತ್ತಾ,
ಒಂದೇ ಒಂದು
ಅಲ್ಲ ಮೇಡಮ್,
ಸ್ವಲ್ಪ
ಈಗ ನೀವು ನೋಡಿ, ಅವರು ನಿಮ್ಮ ನೋಡಿ ನಿಮ್ಮ
ಬಂದ್ಬಿಟ್ಟು ನೀವೇ ವೆಂಕಟೇಶ ಮೂರ್ತಿ ಅಂದ್ರೆ
ಕೇಳಿದ
ಕೊಲೀಗ್ ಅವರು,
ಏನ್ ಅನ್ಕೊಂಡಿದ್ದೀರ ಅವರು?
ತಪ್ಪಿಲ್ಲ ರೀ, ಕೇಳಿದ ತಪ್ಪಿಲ್ಲ.
ನೀವು ನಿಮ್ಮ ಕೊಲೀಗ್ ಅವರು
ನೀವು ಕೇಳಿದ ತಪ್ಪಿಲ್ಲ, ನಾನ್ ನಿಮ್ ಕಡೆ ಮಾತಾಡ್ತಲ್ಲ, ನೀವು ಕೇಳಿದ ತಪ್ಪಿಲ್ಲ. ಒಂದ್
ತಪ್ಪಿದ್ಯಾ
ಲೈವ್ ಮಾಡ್ತಾರಂತೆ, ನಾನು ಪರ್ಮಿಷನ್ ಯಾಕೆ ಮೇಡಮ್ ಲೈವ್ ಮಾಡ್ತಾರೆ ಇವರು?
ಟೋನ್ ಇದೆಯಲ್ಲ, ಒಂದ್ ಟೋನ್ ಅಲ್ಲಿ ವೆಂಕಟೇಶ್ ಮೂರ್ತಿ ಅವರೇ ಅಂದ್ರಲ್ಲ, ಆ ಸ್ವಲ್ಪ ಏನೋ ಆಗಿರುತ್ತೆ ಅಷ್ಟೇ.
ಅಷ್ಟೇ
ಅವ್ರದ್ದು ಹ್ಯೂಮನ್ ಹ್ಯೂಮನ್ ಟೆಂಡೆನ್ಸಿ ಹ್ಯೂಮನ್ ಟೆಂಡೆನ್ಸಿ ಬೇರೆ
ಅಲ್ವಾ ಅಲ್ವಾ ಅಲ್ವಾ? ಈಗ ಯಾಕೆ ಯಾಕಾಯ್ತು ಹ್ಯೂಮನ್ ಟೆಂಡೆನ್ಸಿ? ಅದು ಟೂ ಡೇಸ್ ಆಯ್ತು, ನನ್ನ ಕರೆಗೆ ವಾಪಸ್ ರೆಸ್ಪಾನ್ಸ್ ಮಾಡಿಲ್ಲ
ಸರಿ ಸರ್,
ಏನ್
ಅಂದ್ರೆ
ಅವಾಗ್ಲಿಂದನೂ ಇವರೇ ಇದ್ದಾರಾ?
ಹೇಳೋಣ
ಟೆಂಡೆನ್ಸಿ ಬರುತ್ತಾ
ಅಲ್ಲ, ಟೂ ಇಯರ್ಸ್ ಇಂದ ಇವರೇ ಇದ್ದಾರಾ? ಇಲ್ಲಲ್ಲ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಸರ್, ಕೆಲಸಗಳು ಆಗ್ತಾ ಇರ್ತವೆ.
ಮೇಡಮ್? ಈಗ ನನ್ನ ಅದು ಆ ವಿಚಾರ ನನಗೇನು ಇಲ್ಲ ಮೇಡಮ್.
ಹಾಂ ಹಾಂ
ಇವ್ರು ಇವತ್ತೇ ಬರಲಿ, ಏನಾದರೂ ಆಗಿರಲಿ, ನಾನು ಕೇಳೋದು ಒಂದೇ, ನಾನು ಫೋನ್ ಮಾಡಿದಾಗ ಫೋನು ರಿಸೀವ್ ಮಾಡಿಲ್ಲ, ವಾಪಸ್ ಅದಕ್ಕೆ ರೆಸ್ಪಾನ್ಸ್ ಮಾಡಬೇಕಾ ಮಾಡಬಾರ್ದು?
ಏನ್ ಎಲ್ಲ ಮಾತಾಡ್ಕೊಂಡ್ ಮಾಡಿದ್ರೆ ಆಗುತ್ತೆ ರೀ.
ಆಯ್ತಾ? ಮಾಡಿಲ್ಲ. ನಾನು ಅಷ್ಟೇ. ಇವಾಗ ಆಮೇಲೆ ಈಗ ನೀವು I D card ಹಾಕೊಂಡು ಬಂದಿದ್ದೀರಾ, ನಾನೇನು ಕೇಳ್ತಾ ಇದ್ದೀನಿ ಸ್ವಾಮಿ, ಇವ್ರು ವೆಂಕಟೇಶ್ ಮೂರ್ತಿ ಅವರು ಅಂತ ಗೊತ್ತಾಗಿದ್ರೆ ನಾನೇ ಬಂದು ಇಲ್ಲಿ ಕೂತ್ಕೊಂಡೇ ಮಾತಾಡಿಸ್ತಿದ್ದೆ. ಏನು ಹೇಳಿ, ನಾನು ಇವ್ರನ್ನ ಮುಖತಃ ನೋಡಿರೋದು ನೆನಪು ಎರಡು ವರ್ಷದ ಹಿಂದೆನೆ ಮರ್ತೋಗಿದೆ. ವೆಂಕಟೇಶ್ ಮೂರ್ತಿ ಯಾರು? ಯಾಕೆ ಈಗ ಕೇಳೋ ಪರಿಸ್ಥಿತಿ ಯಾಕೆ ಬಂದಿದೆ? ಇವರು I D ಕಾರ್ಡ್ನೋ ಅಥವಾ ಡೆಸ್ಕ್ ಮೇಲೆ ಏನು A double E major roads Venkatesh Murthy ಆ
sir, ಈ ಆಫೀಸ್ ಇತ್ತೀಚೆಗಷ್ಟೇ
ಈ ಆಫೀಸ್ ಶಿಫ್ಟ್
ಥರದ್ದು ಇದ್ದಿದ್ದಿದ್ರೆ
ಇತ್ತೀಚೆಗಷ್ಟೇ ಶಿಫ್ಟ್ ಆಗಿದೆ.
ಆಗಿ ಈ ದಿವಸ ಶಿಫ್ಟ್ ಆಗಿದೆ, ಸರಿನಾ ಮೇಡಮ್?
ಆ ಥರ ಆ ಥರದ್ದು ಇದ್ದಿದ್ದಿದ್ರೆ ಆ ವ್ಯವಸ್ಥೆ ಇದ್ದಿದ್ದಿದ್ರೆ ನಾನು ಕೇಳೋ
ಇವರು ಬಂದು ಏನ್ ಗೊತ್ತಾ ಕೇಳಿದ್ದು? ನೀವೇ ವೆಂಕಟೇಶ್ ಮೂರ್ತಿ, ನೀವೇ ವೆಂಕಟೇಶ್
ಆಫೀಸ್ಗಳಲ್ಲಿ ಎಲ್ಲರಿಗೂ
ಆ ಥರ ಎಲ್ಲ
ಮೂರ್ತಿ.
ಕೇಳಿದೆ
ಏನಿಲ್ಲ
ಯಾಕೆ ಹೇಳ್ತೀರಾ? ಯಾಕೆ ಹೇಳ್ತೀರಾ ಆ ಥರ ನೀವು?
ಕೇಳ್ಬಾರ್ದಾ?
ರೈಸ್ ವಾಯ್ಸ್ ಕೇಳಂಗಿಲ್ಲ ರೀ. ಬಂದು ನೀವು ಪಬ್ಲಿಕ್ ಕೇಳಿ, ನಾನು ನೀವು ಸ್ಮೂತ್ ಆನ್ಸರ್ ಮಾಡ್ತೀನಿ.
ಈಗ ನೀವು ಸರ್ಕಾರಿ ನಿಯಮನ ಪಾಲನೆ ಮಾಡಿದಿದ್ರೆ I would not ask that question only, it would not raise there only.
ಹಾ ಹಾ ಅದನ್ನೇ ಅದನ್ನ ನೀವು ಏನ್ ಪ್ರಭಾವ ಮಾತಾಡೋದು ನನಗೆ ನೀವು
ಸರ್. ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅಯ್ಯೋ, ನೀವೇನಾದ್ರು ಅನ್ಕೊಳ್ರಿ.
ನೀವು ನೋಡ್ರಿ, ಕಾನೂನು ಪ್ರಕಾರ ಏನ್ ಮಾಡ್ತೀರಾ ಮಾಡ್ರಿ, ನಾನು ಮಾಡ್ತೀನಿ.
ನನ್ನ ಹೆಸರು ಜೀವನ್.
ಜೀವನ್ ಜೀವನ್
ಆಯ್ತು, ಕಾನೂನು ಪ್ರಕಾರ ಏನ್ ಮಾಡ್ತಾರೆ ಮಾಡ್ರಿ.
ಸರ್, ಈಗ
ಜೀವನ್.
ಎದುರಿಸಿದ್ರೆ ಬಂದು ಹೌದು ನಾನು ಲೈವ್ ಬಿಡ್ತೀರಾ ಬಿಡಿ,
ಆಫೀಸು
ಹಾ ಮಾಡಿ, ನಿಮ್ಗೆ ಎಲ್ಲದಕ್ಕೂ
ನನ್ನ ಪರ್ಮಿಷನ್ ನೀವು ವಿಡಿಯೋ ಯಾಕೆ ಮಾಡ್ತೀರಾ ನೀವು? ಹಾ, ನೀವು ಬಿಡಿ,
ಮಾಡಬಾರ್ದು ಸರ್, ಅದಿದೆ
ಅವಕಾಶ ಇದೆ.
ಯಾರು ಹೇಳಿದ್ದು ನಿಮ್ಗೆ ಮಾಡ ವಿಡಿಯೋ ವಿಡಿಯೋ ಮಾಡಂಗಿಲ್ಲ ನೀವು.
ಸರ್. ಮೀಡಿಯಾ ಎಲ್ಲ ಮಾಡಬಾರ್ದು ಅಂತ ಇದೆ,
ನನ್ನ ಪರ್ಮಿಷನ್ ಇದೆ, ನಮ್ಮ ಆಫೀಸಿಗೆ ಬಂದು, ಪಬ್ಲಿಕ್ ಆಫೀಸಿಗೆ ಬಂದು.
ಸರಿ, ಅದು ಹಾ ಮಾಡಂಗಿಲ್ಲ ಅಲ್ವಾ?
ಹೌದು,
ಮಾಡಬಾರ್ದು
ಸರಿ ಆಯ್ತು,
ಹಾ, ನೀವು ವಿಡಿಯೋ ಬಿಡಿ ಲೈವ್,
ಸರ್, ಹೌದು,
ಹಾ
ನಾನು ಇಮಿಡಿಯೇಟ್ ಹ್ಯೂಮನ್ ರೈಟ್ಸ್ ನಿಮಗೆ ಕಂಪ್ಲೇಂಟ್ ಕೊಡ್ತೀನಿ. ನಾನು ಮಾಡ್ಕೊಳ್ಳಿ, ಇದು ರೈಟ್, ಇದು ಮಾಡ್ಕೊಳ್ರಿ.
ಕೊಡಿ. ಆಗ್ತಾ ಇದೆ, ಆಗ್ತಾ ಇದೆ.
ಹಾ ಹಾ
ನಾವೇನು ಈಗ ನಾವೇನು ಕದ್ದು ಮುಚ್ಚಿ ಮಾಡ್ತಾ ಇದೀವಾ?
ಮಾಡಬಾರ್ದು.
ಹೌದು,
ಅಲ್ಲ ಸರ್,
ನಿಮ್ ಎದುರುಗಡೆ ಮಾಡ್ತಾ ಇದೀವಲ್ಲ.
ನೋಡ್ರಿ,
ನೀವು ಒಂದು ವಿಡಿಯೋ
ಏನಕ್ಕೆ ರೀ ನಮ್
ಹಾ,
ಮಾಡ್ಬೇಕಂದ್ರೆ ಪರ್ಮಿಷನ್ ತಗೋಬೇಕು.
ಬಿಡ್ರಿ, ಹೋಗ್ಲಿ ಈಗ ಆಯ್ತು, ನಾವು ಕೇಳಿಸ್ಕೊಳ್ತೀವಿ, ಹೋಗ್ಲಿ ಹೇಳ್ರಿ.
ನನ್ನ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡೋದಕ್ಕೆ. ಹಾ
ಸರಿ, ಈಗ ಅವ್ರು ಹೇಳಿ, ಈಗ ಮಾಹಿತಿ ಫಲಕ ಇದೆಯಾ ಅಲ್ಲಿ ಅಂತ
ಹೇಳ್ತಾ
ಕೊಡಿ.
ಹೇಳಿ
ಅದು ನೋಡ್ರಿ, ನಾನು ಇಲ್ಲಿ ಆಫೀಸ್ ಕೆಲಸ ಮಾಡೋದು.
ಕೊಡ್ತಾರೆ, ನೀವ್ ಯಾಕೆ ಮಾಡ್ತೀರಾ? ನೀವಂತ ನೀವ್ ಯಾಕೆ ಕೊಡಲ್ಲ ಕೇಳ್ತೀರಿ? ನೀವೊಂದು ಒಂದ್ ನಾಲ್ಕು ಲೈನ್ ಅದು ಏನಂತಾನೆ ಬರ್ದೇ ಕೊಟ್ಬಿಡಿ.
ಸರ್. ಒಂದ್ ನಿಮಿಷ ಈಗ ಒಂದು
ಅದೇನು ಕೊಟ್ಬಿಟ್ಟು ಸರ್.
ಬರದೇ ಕೊಡಿ ನೀವು.
ನಿಮಿಷ ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲೇನು ಹೇಳುತ್ತೆ ಕೇಳಿ.
ಇವರೇ ರೆಕಾರ್ಡ್ ಮಾಡಿ, ನಾನು ರೆಕಾರ್ಡ್ ಮಾಡ್ತೀನಿ.
ಅದೇನು ಹೇಳಿ ನೀವು ಕೊಟ್ಟಿರೋದು ಬಿ ಬಿ ಎಂ ಪಿಯಿಂದ ಕೊಟ್ಟಿರೋದು ಏನು ಹೇಳುತ್ತೆ?
ಸರ್ ಬರ್ತಾ ಇರ್ತಾರೆ. ಇದು ರಾಜೀವ್ ಸರ್ದಿದು ಅವಾಗಿಂದು ಸಿಗ್ನೇಚರ್ ಇದು ಸರ್.
ಅಲ್ಲಲ್ಲ, ಅವರು ಕೊಟ್ಟಿದಾರಲ್ಲ ಅಲ್ಲಿ ಆ ಸಿಗ್ನೇಚರ್ ಪ್ರಶ್ನೆ ಅಲ್ಲ ಮೇಡಮ್, ನಾನು ಅದಕ್ಕೆಲ್ಲ ಬಂದಿರೋದು.
ಇದು ಅವರು ಅವಾಗಿರೋ ಸರ್. ಕೆಲವು ವರ್ಕ್ಗಳಿದು ಒಂದೇ ಸಲ ಆಗ್ಬಿಡಲ್ಲ.
ನಾನು ನಾನು ವರ್ಕಿಗೆಲ್ಲ ಬಂದಿರೋದು, ಅಲ್ಲಿರುವಂಥ ಸಬ್ಜೆಕ್ಟ್ ಏನು ಅಂತ ಬಂದಿದ್ದೀನಿ.
ಹಾಂ
ಏನಿದೆ ಸಬ್ಜೆಕ್ಟ್ ಅದು? ನಾವೇನು ಕೊಟ್ಟಿದ್ವಿ ಲೆಟರ್ ಅವಾಗ
ನೋಡಿ, ಅವ್ರದ್ದು ಜ್ಯೂರಿಡಿಕ್ಷನ್ ವಾಸ್ಟ್ ಇದೆ, ಒಬ್ಬರೇ ಇಬ್ರು.
ಸರ್? ಈಗ ಆ ವಿಚಾರಕ್ಕೆ ನಾನು ಹೇಳೋದು ಅಟ್ಲೀಸ್ಟ್ ಒಂದು ಸೆಕೆಂಡ್ ಒಂದು ಅದಕ್ಕಾದ್ರೂ ರಿಪ್ಲೈ ಮಾಡ್ಬಿಟ್ಟು ಅದು ಓಪನ್ ಆಗಿಲ್ಲ ಅಂತ ಇದ್ರಲ್ಲ, ಸರಿ.
ಕೆಲವೊಂದ್ ಕಡೆ ಏನಾಗತ್ತೆ, ಕೆಲವೊಂದ್ ಕಡೆ ನೀವು ಒಂದ್ ಸ್ವಲ್ಪ ಟೈಮ್ ಕೊಡಬೇಕು. ಏ ನಾನು
ಇವತ್ತು ಇವತ್ತು ಈಗ ಈಗ ಅವ್ರು ಏನಂತ ಹೇಳಿದಾರೆ ಗೊತ್ತಾ ನನಗೆ ಫೋನಲ್ಲಿ?
ಮೂರು ನಾಲ್ಕು
ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಾತಾಡಿದ್ದಾನೆ.
ಸರ್, ಒಂದು ನಿಮಿಷ. ಇದ್ರ ಬಗ್ಗೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಏನ್ ಹೇಳಿ, ಅವನು ಕಲ್ಲೆತ್ಕೊಂಡು ಹೋಗಿ ಬಂದಿರೋನು ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಾತಾಡಿದ್ದಾನೆ.
ಒಂದು ನಿಮಿಷ.
ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಾತಾಡ್ತಾ ಇದ್ದಾನೆ ಅಂದ್ರೆ ಜನರಿಗೆ ದಿಕ್ತಪ್ಸೋ ಕೆಲಸ ಅಲ್ವಾ ಅದು?
ಯಾರು ಪಬ್ಲಿಕಾ?
ಅಲ್ಲ, ಅವನು ಯಾರೋ ಕಾಂಟ್ರಾಕ್ಟರ್ ಅಂತೆ.
ಈಗ ಎಲ್ಲರೂ ಮಾತಾಡೋದಕ್ಕೆ ನಾವು ವೇಟೇಜ್ ಕೊಡ್ತಾ ಹೋದ್ರೆ ಹೆಂಗಾಗತ್ತೆ?
ನಾವು ಸರ್, ನಾವು ಫೋನ್ ಮಾಡ್ತೀವಿ, ನಿಮಗೂ ನೂರಾರು ಸಲ
ನಾನು ಅಲ್ಲಲ್ಲ, ಇವತ್ತು
ಕೆಲವ್ರು
ಮಾತಾಡ್ತಾರೆ.
ಅವನು ಅದನ್ನ ಹೇಳ್ದ, ನಾಳೆ ದಿನ ನಿಮ್ಮ ಹೆಸರು ಹೇಳ್ಕೊಂಡೆ ಬೇರೆದೆಲ್ಲ ದೋಚ್ಕೊಂಡು ಹೋಗ್ಬಿಟ್ರೆ ಯಾರು ಅದಕ್ಕೆ ಕೊನೆ?
ನೀವು ಕಂಪ್ಲೇಂಟ್ ಕೊಡಿ, ನಾವು ಆಕ್ಷನ್ ತಗೋತೀವಿ.
ಹಂಗ್ ಮಾಡಿ ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ಮಾಡಿರ್ತಾರೆ
ಕಂಪ್ಲೇಂಟ್ ಕೊಡಿ, ಆಕ್ಷನ್ ತಗೋತೀವಿ ನಾವು.
ಯಾರದು ಕೊನೆ?
ಕೊಡಿ, ಕಂಪ್ಲೇಂಟ್ ಕೊಡಿ, ಆಕ್ಷನ್ ತಗೋತೀವಿ.
ಸರ್. ಇದು ಇದು ಆಲ್ರೆಡಿ ಕೋರ್ಟಲ್ಲಿ ಇದೆ ಬಿಡಿ ಸರ್.
ಪಬ್ಲಿಕ್ಗೂ ಕನ್ಸರ್ನ್ ಇದೆ, ಇಲ್ಲ ಅಂತಲ್ಲ. ನೀವು ಕೊಟ್ರೆ ನೀವು ಕೊಟ್ರೆ ನಮ್ ಕಡೆನೂ
ನಾವು ಕೇಳ್ ಆಮೇಲೆ ಇಲ್ಲ, ನಾನು ಏನ್ ಕೇಳ್ತಾ ಇದ್ದೀನಿ, ಚೆನ್ನಾಗಿರೋ ಕಲ್ಲುಗಳು ಸ್ವಾಮಿ ಅದು ಯಾಕೆ ಎತ್ತಾ ಇದ್ದೀರಾ, ಯಾಕೆ ಹಾಳು ಮಾಡ್ತಾ ಇದ್ದೀರಾ?
ದೂರು ಕೊಡಿ,
ಮಾಡಿ ಇನ್ನೂ ಒಂದು ಐದು ವರ್ಷ ಬಿಡಿ, ಚೆನ್ನಾಗೇ ಇರುತ್ತೆ, ಅದೇನು ಹಾಳಾಗಲ್ಲ. ಅವನು ಏನ್ ಹೇಳ್ತಾನಲ್ಲಿ ನೇರವಾಗಿ ಹೇಳಿದಾನೆ, ಇಲ್ಲಿ ಇಲ್ಲಿ ಕೆಲಸ ಅದು ಅದು ಬಸವನಗುಡಿಯಿಂದ ತಗೊಂಡೋಗಿ ಅವನು ಜಯನಗರದಲ್ಲಿ ಮಾಡ್ತಾ ಇದ್ದಾನಂತೆ, ಇಲ್ಲಿಂದ ತಗೊಂಡೋಗಿ ಜಯನಗರಕ್ಕೆ ಹಾಕ್ತಾನಂತ ಕಲ್ಲು. ಅವನು ಹೇಳಿರೋದು, ಅವನು ಹೇಳ್ಕೊ
ಈಗ ಅವ್ರು ಯಾರೋ ಹೇಳ್ತಾರೆ ಅಂದ್ರೆ ಅದೆಲ್ಲ ಬೇಡ.
ಯಾರೋ ಹೇಳ್ತಾರಲ್ಲ, ಅದಕ್ಕೆ ಅವ್ರು ಇದಾಗಬಾರ್ದು.
ಅವನ ಅವನೇ ಕಾಂಟ್ರಾಕ್ಟ್ರು.
ಅಲ್ಲ, ಅದು ಅದಕ್ಕೇನೆ ನೀವು ಹೇಳಿದ್ದು, ಏನಿದ್ರು ಇವ್ರ ಹತ್ರ ಬಂದು ಕೇಳಿ, ಕೊಡ್ಲಿ, ಕೊಟ್ಟೇ
ಬನ್ನಿ, ಕ್ಲಾರಿಫೈ ಕೊಡಿ, ನಾವು ಕೊಡಿ,
ನಿಮ್ಗೆ ಏನ್ ಬೇಕೋ ತಗೊಳ್ಳಿ ಸರ್.
ಕೊಡ್ತಾರೆ.
ತಗೊಳ್ಳಿ,
ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋದು ಬೇಡ.
ಸುಮ್ಮನೆ ಯಾಕೆ ಅವ್ರು ಯಾರೋ ಪಬ್ಲಿಕ್ ಅಲ್ಲಿ ಯಾರೋ ಹೇಳಿದ್ರು ಅನ್ಕೊಂಡು ಪಬ್ಲಿಕ್ ಆ ಪಬ್ಲಿಕ್ ಅಲ್ಲ, ಇನ್ನೊಬ್ರು ಯಾರೋ ವ್ಯಕ್ತಿ ಅನ್ಕೊಳ್ಳಿ.
ಪಬ್ಲಿಕ್ ಆಗಿದ್ದಿದ್ರೆ ನನ್ಗೆ ಅದಕ್ಕೆ ಸರ್ ಈಗ ಈಗ ನೀವು ಹೇಳ್ತಾ ಇದ್ದೀರಲ್ವಾ, ಅದಕ್ಕೋಸ್ಕರನೇ ನಾನು ಆ ಸ್ಪಾಟಿಂದಾನೇ ಫೋನ್ ಮಾಡಿದೆ, ರೆಸ್ಪಾನ್ಸ್ ಬರಲಿಲ್ಲ.
ಆಯ್ತು ಬಿಡಿ, ಈಗ ಹೇಳಿದಿರಲ್ಲ.
ಹಾ ಆಯ್ತಾ? ಈಗ ಆ ಥರದ್ದು ಕೆಲಸಗಳು ಆಗ್ತಾನೆ ಇದ್ರೆ ಇವತ್ತು ಇವತ್ತು ನಾವು ನೋಡ್ತಾ ಇದೀವಿ ಗುಂಡಿಗಳನ್ನ ಮುಚ್ಚಕ್ಕಾಗ್ತಾ ಇಲ್ಲ, ಕಾಮಗಾರಿಗಳು ನಡೀತಾ ಇದ್ದಾವೆ.
ಕೊಡಿ, ನೀವು ಕಂಪ್ಲೇಂಟ್ ಕೊಡಿ, ನಾವು ಅಟೆಂಡ್ ಮಾಡ್ತೀವಿ.
ಇನ್ ಇನ್ನೊಂದು ಸಣ್ಣದು ಒಂದು ಪಾರ್ಕಲ್ಲಿ ಕೆಲಸ ನಡೀತಾ ಇದೆ. ಆ ಪಾರ್ಕ್ ಕೆಲಸನ ಇವತ್ತು ನಾನು ನಾಲ್ಕು ಕಡೆ ಸುತ್ಬಿಟ್ಟೆ, ಯಾರು ಮಾಡ್ತಾ ಇರೋದು, ಯಾರು ಮಾಡ್ತಾ ಇರೋದು, ಯಾರು ಮಾಡ್ತಾ ಇರೋದು. ಒಂದ್ಸಲಿ ಮೇಜರ್ ಅಂತಾರೆ, ಒಂದ್ಸಲಿ ಹಾರ್ಟಿಕಲ್ಚರ್ ಅಂತಾರೆ, ಒಂದ್ಸಲಿ ವಾರ್ಡ್ ಅಂತಾರೆ, ಒಂದ್ಸಲಿ ಬಸವನಗುಡಿ ಅವರೇ ಮಾಡ್ತಾರೆ. ಬಸವನಗುಡಿ ಅವ್ರಿಗೆ ಅದು ಮಾಡಕ್ ಬರುತ್ತಾ? ವಾರ್ಡಿಂದಾನೇ ಮಾಡಬೇಕು, ಇಲ್ಲಾಂದ್ರೆ ಹಾರ್ಟಿಕಲ್ಚರ್ ಅವ್ರು ಮಾಡಬೇಕು. ಇದನ್ನೆಲ್ಲ ಹೇಳಿ ಹೇಳಿ ನಾವೇನ್ ಕೇಳ್ತಾ ಇದೀವಿ, ನೀವು ಏನೇ ಮಾಡ್ರಪ್ಪ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಇವತ್ತು ವ್ಯವಸ್ಥೆ, ಇವತ್ತು ಗಬ್ಬೆದ್ದು ನಾಡ್ತಾ ಇರುವಂಥ ರಾಜಕಾರಣ ವ್ಯವಸ್ಥೆಯಲ್ಲಿ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಕಮಿಷನ್ಗೆ ಏನೇನೋ ಆಗ್ತಾ ಇದೆ, ಮಾಡ್ಕೊಳ್ಳಿ. ಕಮಿಷನ್ಗೋಸ್ಕರ ಮಾಡ್ತಾವ್ರೆ, ಬೋರ್ಡ್ ಹಾಕ್ಬಿಡಿ, ನಾವು ಕೇಳಕ್ಕೆ ಬರಲ್ಲ. ಇಂಥ ಕಾಮಗಾರಿ, ಇಂಥ ಯೋಜನೆ ಅಡಿಯಲ್ಲಿ ಅನುದಾನ ತಂದಿದ್ದೀವಿ, ಇದನ್ನ ಪಾರ್ಕ್ ಮಾಡ್ತಾ ಇದೀವಿ, ಇವತ್ತು ಸಿ ಸಿ ರಸ್ತೆ ಮಾಡ್ತಾ ಇದೀವಿ, ಇವತ್ತು ಅಲ್ಲಿ ಚೇಂಬರ್ ತೆಗೆದ್ಬಿಟ್ಟು ಏನಾದ್ರು ಮೋರಿನೇ ಇಲ್ಲ. ಇವಾಗ ಹೇಳ್ತೀನಿ ಕೇಳಿ, ಯಾಕೆ ಇವ್ರಿಗೆಲ್ಲ ಫೋನ್ ಮಾಡ್ತಿದ್ದೆ ಅಂದ್ರೆ ಅಲ್ಲಿ ಮೋರಿ ಇಲ್ಲ, ಮಳೆ ನೀರು ಹೋಗೋದಕ್ಕೆ ಒಂದು ಪೈಪ್ ಹಾಕ್ತಾವ್ನೆ, ಐದು ಅಡಿದು ಒಂದು ಟ್ಯೂಬ್ ಬಿಡ್ತಾವ್ರೆ, ಮಣ್ಣು ಬಂದು ನಿಂತ್ಕೋತು, ಅದನ್ನ ಕ್ಲೀನ್ ಮಾಡ್ಸೋದು ಹೆಂಗ್ ಮಾಡ್ತಾರೆ? ಯಾರು ವ್ಯವಸ್ಥೆನ ನೋಡೋದು?
ಅಲ್ಲ, ಈಗ ಟೆಂಪ್ರರಿ ಮಾಡ್ತಿರ್ತಾರಲ್ಲ, ಆನ್ಗೋಯಿಂಗ್
ಎಲ್ಲ ಟೆಂಪ್ರವರಿ
ಅಯ್ಯೋ,
ವರ್ಕ್ ಅಲ್ಲ ಸರ್ ಅದು.
ಮಾಡ್ತಾರೆ. ಈಗ ಮಳೆ ಬರ್ತಾ ಇದೆ
ಅದ
ನಾವು ಯಾವ ಕೆಲಸ ಅಂತ ಗೊತ್ತಿಲ್ಲ ಸರ್ ನಮಗೆ.
ಅಂತ ಮಾಡಿರ್ಬೋದು.
ಅದು ನೋಡಿ, ಈಗ ಇವನು ಎ ಡಬಲ್ ಇವ್ರಿಗೆ ನನಗೆ ಇವಾಗ.
ಅದು ಎಲ್ಲಿ ಹಾಂ ನನಗೆ ಮೇಜರ್ ರೋಡ್ಸ್ ಇದೆ, ನಾನು ಆಲ್ರೆಡಿ ಕಾಂಟ್ಯಾಕ್ಟ್ ಕಂಪ್ಲೇಂಟ್ ಅಟೆಂಡ್ ಮಾಡ್ತೀನಿ.
ಇನ್ನೊಂದು ಇನ್ನೊಂದು ನಿಮ್ಗೆ ಫ್ಯಾಕ್ಟ್ ಹೇಳ್ಬಿಡ್ತೀನಿ ಕೇಳಿ. ಒಬ್ಬರು ಮೂರು ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಬಂದಿದ್ದಾರೆ.
ಇಲ್ಲಿ ಅವ್ರಿಗೆ ಎ ಸಿಗೋದಿಲ್ಲ, ಒಬ್ಬೊಬ್ಬರೇ ಅಧಿಕಾರಿಗಳು ಹೋಗ್ತಾರೆ ಪಾಪ, ಸ್ವಲ್ಪ ಟೈಮ್ ಕೊಡಿ ಅಷ್ಟೇ.
ಸಾರ್, ಈಗ ಅದೇ ಈಗ ನಾವು ಅದನ್ನೇ ಮಾತಾಡ್ತಾ ಇದೀವಿ ಕೇಳಿ. ನಾವು ನಾನು ಏನ್ ಮಾತಾಡಿದ್ ನಾನು ಏನ್ ಮಾತಾಡಿದ್ದೀನಿ ಕೇಳಿ. ಇವತ್ತು ಸರ್ಕಾರದಲ್ಲಿ ಖಾಲಿ ಇರೋ ಉದ್ಯೋಗ ಮೂರು ಲಕ್ಷ ಚಿಲ್ಲರೆ. ಇವತ್ತು ಆ ಉದ್ಯೋಗಗಳನ್ನ ಭರ್ತಿ ಮಾಡ್ಬಿಟ್ರೆ ಈ ತರದೆಲ್ಲ ಕೊಳ್ಳೆ ಹೊಡೆಯೋದಾದ್ರು ನಿಂತ್ಕೊಳ್ಳುತ್ತೆ.
ಆಯ್ತು
ಈ ತರದ ಕೊಳ್ಳೆ ಹೊಡೆಯೋದು ಬಿಟ್ಬಿಟ್ಟು ಕೇಳಿದ್ರೆ ಫೈನಾನ್ಸ್ ಇಲ್ಲ ಅಂತಾರೆ.
ಆಯ್ತು, ಅದು ನೀವು ನೀವು ಔಟ್ ಆಫ್ ಟೈಮ್ ಎಲ್ಲ
ಇದನ್ನ
ಒಬ್ರು ಆಗಿಲ್ಲ ಅಂತ
ಈಗ
ಮಾತಾಡ್ತೀರಿ, ಬೇಡ.
ಅಲ್ಲ, ನೀವ್ ಹೇಳ್ತಾ ಇದ್ದೀರಲ್ಲ, ನಿಮ್ ನಿಮ್ ಪರವಾಗಿ ನಿಮ್ ಪರವಾಗೂ ನಾನು ಮಾತಾಡ್ತಾ ಇದ್ದೀನಿ.
ಈಗ ಈಗ ಒಂದು ಕೆಲಸ ಮಾಡಿ, ನೀವು ನಮಗೆ ಬಂದು ಕಂಪ್ಲೇಂಟ್ ಕೊಡಿ, ನಾವು ತಗೋತೀವಿ.
ಆಯ್ತು ಆಯ್ತು, ನೀವು ನಂಬರ್ ಮಾತಾಡಿದ್ರ
ನಿಮ್ ಪರವಾಗೂ ಮಾತಾಡ್ತಾ ಇದ್ದೀನಿ.
ಕೊಡಿ ಕೊಡಿ, ಕಂಪ್ಲೇಂಟ್ ಕೊಡಿ, ತಗೋತೀವಿ.
ಕಂಪ್ಲೇಂಟ್ ಏನ್ ಕೊಡೋದು,
ಕೊಡಿ ಕೊಡಿ ಅಲ್ಲಿ.
ಹಾಂ ಹಾಂ ಕೊಡಿ.
ಕಂಪ್ಲೇಂಟ್ ಕೊಟ್ಟೇನು ಪ್ರಯೋಜನ ಇಲ್ಲ. ತಗೊಳ್ಳಿ, ಇದೊಂದು ಕೊಡಿ ಆಯ್ತಾ?
ಹ್ಞೂ ಆಯ್ತು.
ನಿಮ್ಮ ಇವ್ರಿಗೆ ಕೊಡ್ತೀನಿ, ಝೋನಲ್ ಕಮಿಷನರ್ ಕೊಡ್ತೀನಿ, ಅವರಿಂದ
ನೇತ್ರ ಅವ್ರು ಕರೀ ಕರೀ ಇನ್ವೈಟ್ ಮಾಡಿ ಕೊಡ್ತಾರೆ.
ಆಯ್ತು, ಅವ್ರು ಕೊಡ್ತಾರೆ ಮಾಹಿತಿನ,
ಆಯ್ತು,
ಆಯ್ತು, ಕೊಡ್ತೀವಿ.
ಅಲ್ಲ,
ಕೊಟ್ಟಾದ್ಮೇಲೆ
ಒಂದು ಕೊಡ್ತಾರೆ ಬಿಡಿ
ಯಾಕೆ ಗೊತ್ತಾ?
ನೋಡಿ, ಆಮೇಲೆ ಕೊಡ್ಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗುತ್ತೆ.
ಹಾಂ,
ಈಗ ಈಗ ನನಗೆ
ಯಾಕೆ
ಬೇಡಪ್ಪ, ಸಾಕು ಸಾಕು.
ಬೇಕಾಗಿರೋದು ಒಂದು, ನಾನು ಅದನ್ನ ಕಂಪ್ಲೇಂಟ್ ಕೊಡ್ಬೇಕು ಅಂತಿಲ್ಲ. ನೀವು ಮಾಹಿತಿ ಫಲಕ ಹಾಕ್ಸ್ಕೊಂಡು ಕೆಲಸ ಮಾಡಿಸ್ಬೇಕು.
ಅದು ಹೇಳ್ತಾರೆ,
ಎರಡು ಸರಿ ಕಂಪ್ಲೇಂಟ್
ಅದು ಮಾಡ್ತಾರೆ, ಮಾಡ್ತಾರೆ ಬಿಡಿ, ಮಾಡ್ತಾರೆ ಬಿಡಿ,
ಅದನ್ನ ಕಾಂಟ್ರಾಕ್ಟ್ ಇನ್ನೊಂದೇ ಹೇಳ್ತಾರೆ.
ಹಾ ಯಾಕಷ್ಟು ಮಾಡ್ತಾ ಇದೀನಿ ಅನ್ನೋದು ನಿಮ್ಗೆ ಮತ್ತೆ
ನೀವು ಯಾಕಷ್ಟು ಇದು ಮಾಡ್ತೀರಿ, ಹೇಳ್ತಾರೆ ಬಿಡಿ.
ಸರ್
ಹೇಳ್ತಾ ಇದ್ದೀನಿ ಸರ್.
ಆಯ್ತು ಆಯ್ತು,
ಈಗ ಒಂದ್ ನಿಮಿಷ ಜೀವನ್ ಸರ್, ನನಗೂ ಸರ್ ಒಂದ್ ನಿಮಿಷ.
ಇದಾಗಲೇ ಮೂರನೇ ಸರಿ ಸರ್, ಅವರೇ ಕಾಂಟ್ರಾಕ್ಟರ್, ಅವರೇ ಕೆಲಸ ಮಾಡ್ತಾ ಇರೋದು.
ಇದು ಎಲ್ಲ ಕೆಲಸಗಳು ಮಾಡ್ಬೇಕಾದ್ರೆ ಈ ಬೋರ್ಡುಗಳು ಹಾಕ್ಬಿಟ್ಟು ಕಾಂಟ್ಯಾಕ್ಟ್ ಹೆಸರು ನಂಬರ್ ಎಲ್ಲ ಹಾಕ್ಬೇಕು ಅಂತ ಅದು ಕೋರ್ಟಲ್ಲಿ ಇದೆ, ನಡೀತಾ ಇದೆ, ಮಾಡ್ತಾ ಇದ್ದಾರೆ.
ಹಾ ಹಾ
ಬಟ್ ಇವಾಗ ಯಾವ್ದು ಹೊಸ ವರ್ಕ್ಗಳು ಸ್ಟಾರ್ಟ್ ಆಗಿಲ್ವಲ್ಲ ಸರ್? ಎಲ್ಲ ಸರ್ ಪ್ಯಾಚ್ ವರ್ಕ್ಸ್ ಮಾಡ್ತಾ ಇದ್ದಾರೆ ಅಷ್ಟೇ ಸರ್,
ಮಾಡ್ತಾ ಇದ್ದಾರಲ್ಲ ಮೇಡಮ್, ವರ್ಕ್ ಮಾಡ್ತಾ ಇರೋದಕ್ಕೆ ನಾನು ಬಂದಿರೋದು
ಆಯ್ತು
ಹೊಸ ವರ್ಕ್ ಏನೂ ಇಲ್ಲ
ಮೇಡಮ್.
ಆಯ್ತು ಆಯ್ತು ಬಿಡಿ,
ಪ್ಯಾಚ್ ವರ್ಕ್.
ನೋಡಿ, ಮಾಹಿತಿ ಇಲ್ಲ ಆದ್ರೆ
ಮಾತಾಡ್ತಾರೆ ಮಾತಾಡ್ತಾರೆ ಬಿಡಿ,
ಇಲ್ಲ, ಅವ್ರು ಇವಾಗ ಹೇಳ್ತೀರಲ್ಲ ನಿಮ್ಗೆ ಏನ್ ಬೇಕು ಅಂತ, ಅವ್ರು ಮಾಡ್ತಾರೆ ಬಿಡಿ.
ಅದನ್ನ ಮಾಡಿ.
ಮಾತಾಡಿಸ್ತಾರೆ ಹೇಳಿ
ಬೆಳ ಬೆಳಗ್ಗೆ ಆಫೀಸಲ್ಲಿ ಅವ್ರಿಗೂ ಮೂಡು ಇದಾಗ್ಬಿಡುತ್ತೆ ಸರ್, ಎಷ್ಟೋ ಕೆಲಸ ಮಾಡ್ತಿರುತ್ತೆ ಐದೂವರೆವರೆಗೂ ಅಲ್ವಾ?
ಈಗ ಇವರು ಸಿಕ್ಕಿದ್ದು ಇವತ್ತು ಸಿಕ್ಕಿಲ್ಲ ಅನ್ಕೊಳ್ಳಿ. ನಾನು ಅಲ್ಲ, ನಾನು ಝೋನಲ್ ಕಮಿಷನರ್ ಹತ್ರನೂ ಮಾತಾಡ್ತೀನಿ ಮೇಡಮ್.
ಅವ್ರಿಗೂ ನಾಲ್ಕು ಕಡೆ ಚಾರ್ಜ್ ಹಾಕಿರ್ತಾರೆ.
ಇವಾಗ ಸರಿ, ಈಗ ಒಂದ್ ಕಡೆ ಎಲ್ಲ ಐದು ಕಡೆ ಚಾರ್ಜ್ ಹಾಕ್ಲಿ, ಬಂದಿದ್ದೀವಿ, ಒಪ್ಕೊಂಡಿದ್ದೀವಿ, ಕೆಲಸ ಮಾಡ್ತಾ ಇದೀವಿ, ರೆಸ್ಪಾನ್ಸ್ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು.
ಒಂದಾದ್ರೆ ಒಂದ್ ಕಡೆ ಆದ್ರೆ ಒಂದ್ ಕಡೆ ಕೂತ್ಕೊಂಡು ಕೆಲಸ ಮಾಡ್ಬೋದು ಅಲ್ವಾ?
ಮಾಡ್ತಾರೆ ಮಾಡ್ತಾರೆ
ಮಾಡ್ತೀವಿ ಬಿಡಿ, ಮಾಡ್ಕೊಡ್ತೀವಿ,
ಆ ರೆಸ್ಪಾನ್ಸ್ ಮಾಡಿದ್ದು ಇಷ್ಟೆಲ್ಲ ಬರ್ತಿತ್ತಾ?
ಮಾಡ್ತೀವಿ ಬಿಡಿ.
ಮಾಡ್ತಾರೆ ಬಿಡಿ. ಜೀವನ್ ಮಾಡಿ
ಆಯ್ತು ಬಿಡಿ ಸರ್, ಮಾಡ್ತಾರೆ ಬಿಡಿ, ಮಾಡ್ತಾರೆ.
ಹ್ಞೂ
ಜೀವನವರೇ ಮಾಡ್ತಾರೆ.
ಆ ರೆಸ್ಪಾನ್ಸ್ ಮಾಡಿದ್ರೆ ನಾವೇ ಕುಡಿಕೊಂಡ್ ಬರ್ಬೇಕು
ಯಾರಮ್ಮ ರಿಸೀವಿಂಗು?
ಬೋರ್ಡ್ ಹಾಕ್ಸಕ್ಕೆ ಹೇಳ್ತಾರೆ ಬಿಡ್ರಿ, ಹೇಳ್ತಾರೆ.
ರಿಸೀವಿಂಗ್ ಎಲ್ಲಿ ಮಾಡಿ
ಯಾಕೆ
ಮಾಡ್ತೀವಿ ಬಿಡಿ
ಆ ಅದೇ ಇದು ಒಂದ್ ವರ್ಕ್ ಅಲ್ಲ.
ಯಾವ ವರ್ಕ್ ಅಂತ ತಿಳ್ಕೊಂಡು.
ಸರಿ ಸರ್. ಸರ್
ನಾನು ಇವ್ ಇವ್ರನ್ನು ಬಂದಿದ್ರು ಸ್ವಲ್ಪ ದಿನ.
ಮೇಡಮ್. ನನಗೂ ಬಿ ಪಿ ಇದೆ.
ಅಲ್ಲ, ಬಿ ಪಿ ಅಂತಲ್ಲ, ಬಿ ಪಿ
ಇವರು ಬಂದು ನಾನು ಕೂಗಾಡಿದ್ರೆ ನಾನೇನು ಮಾಡಲಿ?
ಆಯ್ತು
ಸರ್, ಈಗಂತೂ ಬಿ ಪಿ ಶುಗರ್ ಕಾಮನ್ ಆಗಿದೆ ಸರ್.
ಹಾಂ, ಅಲ್ಲ ಅಲ್ಲ ಮೇಡಮ್, ಕೆಲಸ ಒತ್ತಡದಲ್ಲಿ ಇವರು ಬಂದು ಕೂಗಾಡಿದ್ರೆ ನಾನು ಕೂಗಾಡ್ತೀನಿ, ನನಗೆ ಬಿ ಪಿ ಇದೆ.
ಆಯ್ತು ಸರ್, ಕೊಡ್ತಾರೆ.
ಆಯ್ತು
ಆ್ಯಕ್ಚುಲಿ ಹ್ಯೂಮನ್ ಟೆಂಡೆನ್ಸಿ ಇದು, ಬಂದು ಕೇಳಬೇಕಾಗಿತ್ತು.
ನಮಗೂ ಹ್ಯೂಮನ್ ಟೆಂಡೆನ್ಸಿ ಇದೆ,
ಹೌದು
ಬಿಡಿ ಸರ್, ಬನ್ನಿ
ನನಗಾದ್ರೆ ಬರೋದು ಹ್ಯೂಮನ್ ಟೆಂಡೆನ್ಸಿ
ರೀ, ನೀವು ಬಂದು, ಹೌದು, ಬಂದು ನೀವು ಕೇಳಬೇಕು.
ಬನ್ನಿ ಬನ್ನಿ
ನೀವು
ಆಯ್ತು.
ಕೇಳಿದ್ನಲ್ಲ,
ಸರ್, ಇವಾಗ ಹೇಳಿದಾರಲ್ಲ, ಬನ್ನಿ ಸರ್, ಹೋಗೋಣ.
ಏನು ಆ ಥರ ಕೇಳೋದಾ? ಆ ಥರ ಕೇಳೋದ? ಏ ಏನ್ರಿ ವೆಂಕಟೇಶ ಮೂರ್ತಿ ಏನ್ರಿ ನೀವು, ಎಡಬಲ್ಲಿ ನೀವು ಅಂದ್ರೆ
ಯಾಕೆ ಸುಮ್ಮನೆ
ಹೌದು ಕೇಳಿದೆ.
ಯಾಕೆ ಹೇಳ್ತೀರಾ ಆ ಥರ?
ಹಾ
ರೈಸ್ ವಾಯ್ಸ್ ಯಾಕೆ ಹೇಳ್ತೀರ ಹಂಗೆ ನೀವು?
ಈಗ ಪದೇ ಪದೇ ಅದೇ ಹೇಳ್ತಿದ್ದಾರೆ, ಒಂದು ನಿಮಿಷ
ಬಿಡಿ ಸರ್, ಬೇಡ
ಹೌದು,
ಇವಾಗ ಅದನ್ನ ಮುಗಿಸ್ತೀನಿ.
ಸರ್.
ಯಾಕೆ?
ಇರಿ ಇರಿ, ಅದು
ಇಲ್ಲ ಇಲ್ಲ, ನೀವೊಂಚೂರು ಹಂಗೆ ಕೇಳಿದ್ರಿ ಬಿಡ್ರಿ.
ಹೌದು ಹೌದು,
ಅದಕ್ಕೆ ನೀವು
ನಾನು ಯಾಕೆ
ಸರ್ ಕೇಳಿಲ್ಲ ಸರ್ ನೀವು?
ನಾರ್ಮಲ್ ಆಗಿ ಹೋದಾಗ ಕೇಳ್ತಾರೆ
ಏನ್ ಸರ್ ಕೇಳಿಲ್ಲ? ಕೇಳಿಲ್ಲ ಸರ್ ನೀವು?
ನಾನು ಕೇಳಿಲ್ಲ ಅಂತ ಹೇಳಿಲ್ಲ.
ಲುಕ್ ಅಟ್ my practice ಅದು
ನನ್ಗೆ ಇಲ್ಲೇ
ಈಗ ಇರ್ಲಿ ಬಿಡಿ, ನಿಮ್
ಇರಿ
ನೀವು ಸರಿ ಸರಿ
ಧ್ವನಿ ನಿಮ್ ಧ್ವನಿ ಹಂಗೆ ಇದೆ, ನಂದು ಧ್ವನಿ
ನಾನು ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ನಾನು ಹೇಳಿಲ್ಲ ಅಂತ ಹೇಳ್ತಾರೆ.
ನೀವು ಹೇಳಿದ್ರಿ, ಇಲ್ಲ ಅಂತಲ್ಲ.
ಕೇಳಿದೆ, ಯಾಕೆ ಕೇಳಿದೆ
ಹೌದು,
ಅದೇ ಅದೇ ಅದಕ್ಕೂ ಹೇಳಿದ್ರೆ ರೀಸನ್ ಹೇಳಿದ್ರಿ ಬಿಡಿ ಆಲ್ರೆಡಿ.
ಮತ್ತೆ?
ನಾವ್ ಹೇಳಿದ್ವಿ. ಹೌದು, ನೀವು ಕೂಗಾಡಿದ್ರೆ ನಾನು ಕೂಗಾಡ್ತಾ ಇದ್ದೀನಿ, ನಂಗೆ ಬಿ ಪಿ ಇದೆ, ಹ್ಯೂಮನ್ ಟೆಂಡೆನ್ಸಿ.
ಸಾಕು, ಆಯ್ತು
ಓಕೆ,
ಹೌದು, ಬಂದಿದ್ರೆ ಸಾಲ್ವ್ ಮಾಡ್ಕೊಡ್ತೀನಿ ನಾನು.
ಆಯ್ತು ಆಯ್ತು. ಈಗ ಪ್ರಾಬ್ಲಮ್ ಬಂದಿದ್ದೀರಿ, ಫಲಕ ಹಾಕ್ಸ್ಬೇಕಲ್ವಾ, ಅವ್ರು ಮಾತಾಡಿ ಹಾಕ್ಸ್ತಾರೆ,
ಮಾಹಿತಿ ಫಲಕ ಹಾಕ್ಸಿ
ಹಾಂ, ಹಾಗೆಲ್ಲ ನಿಮ್ಗೆ ಏನು ಬೇಕೆಲ್ಲ ಮಾಡ್ಕೊಡ್ತೀವಿ, ಸರಿನಾ? ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ ನಾವು ಮಾಡ್ಕೊಡ್ತೀವಿ.
ಮಾಡ್ಕೊಡ್ತಾರೆ ಬಿಡಿ, ಮಾಡೇ ಕೊಡ್ತಾರೆ.
ಅದನ್ನೇ ಮಾಡಿ. ಈಗ ನಾವ್ ಹೇಳ್ತಾ ಇರೋದು ಏನ್ ಗೊತ್ತಾ, ಅಟ್ಲೀಸ್ಟ್ ಅಲ್ಲಿ ಬೋರ್ಡ್ ಇರ್ಬೇಕು, ಯಾರಾದ್ರೂ ಒಬ್ರು ವಿಸಿಟ್ ಮಾಡಿಸ್ಬೇಕು ನೀವು.
ಹಾಂ.
ಯಾಕೆ ಗೊತ್ತಾ ಹೇಳ್ತೀನಿ ಕೇಳಿ. ಈಗ ನಿಮ್ಮ ಹತ್ರ ಹ್ಯಾಂಡ್ಸ್ ಇಲ್ಲ, ವಾರ್ಡ್ ಇಂಜಿನಿಯರ್ಗಾದ್ರೂ ಹೇಳ್ಬೇಕು. ವಾರ್ಡ್ ಇಂಜಿನಿಯರ್ ಅಲ್ಲಿ ಇಬ್ರು ಇದ್ದಾರೆ ಅಂದ್ರೆ ಏನು, ಒಬ್ಬ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಒಬ್ಬ ತಗೊಂಡಿದ್ದಾರೆ. ಅಟ್ಲೀಸ್ಟ್ ರೌಂಡ್ಸ್ ಮಾಡಪ್ಪ, ರೌಂಡ್ಸ್ ಮಾಡು. ಯಾಕೆಂದ್ರೆ ಇನ್ನೂ ಒಂದೆರಡು ಕಲಿಸ್ ವಿಡಿಯೋಗಳು ನೋಡಲ್ಲ, ಫೋಟೋ ನೋಡಲ್ಲ ನೀವು. ನಾವ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಯಾವ್ದೋ ಉಳಿಕೆ ದುಡ್ಡು ಇತ್ತು ಅಂದ್ಬಿಟ್ಟು ಯಾವ್ದೋ ಮೋರಿ ಮುಚ್ತಾ ಇದ್ದಾನೆ, ಮುಂದೆಯಿಂದ ಮುಚ್ಕೊಂಡು ಹೋಗ್ತಾ ಇದ್ದಾನೆ, ಹಿಂದೆಯಿಂದ ಉದುರುತ್ತಾ ಐತೆ ಕಲ್ಲುಗಳು, ಮೋರಿಗೆ ಉದುರುತ್ತಾ ಇದೆ.
ಇದನ್ನ ನೋಡೋರು ಯಾರು? ಈಗ ನಾವು ವಿಜಿಲ್ ಬ್ಲೋವರ್ಸ್ ಕೆಲಸ ಮಾಡಬಾರ್ದಾ? ಪ್ರಶ್ನೆ ಮಾಡಬಾರ್ದಾ? ನೋಡಿ, ಅಧಿಕಾರಿಗಳನ್ನ ನಾನು ಹೌದು, ನೀವು ಇಲ್ಲೇನಾದ್ರೂ ಹತ್ರ ಇದ್ದಿದ್ದಿದ್ರೆ ನಾನು ಬಂದು ಕೂತ್ಕೊಂಡು ವೆಂಕಟೇಶ್ ಮೂರ್ತಿ ಅವರೇ ಯಾಕೆ ಫೋನ್ ರಿಸೀವ್ ಮಾಡಿಲ್ಲ ಅಂತಾನೆ ಕೇಳ್ತಿದ್ದೆ. ಇಲ್ಲಿ ಫಾಲೋ ಆಗ್ಬೇಕಾಗಿರೋ ಪ್ರೊಸೀಜರ್ಸ್ ಫಾಲೋ ಆಗಿಲ್ಲ, ಅದನ್ನು ನನ್ಗೆ ಬೇಸರ. ಆಫೀಸಲ್ಲೂ ಫಾಲೋ ಆಗ್ತಾ ಇಲ್ಲ, ಫೀಲ್ಡಲ್ಲೂ ಫಾಲೋ ಆಗ್ತಾ ಇಲ್ಲ. ಅದನ್ನ ಕೇಳಬಾರ್ದಾ? ಕೇಳಬೇಕಾ ಕೇಳಬಾರ್ದಾ? ನೀವ್ ಹೇಳಿ. ನಮ್ಗೆ ಯಾವುದೇ ರೀತಿಯ ಹಕ್ಕು ಇಲ್ಲ ಕೇಳೋದಿಕ್ಕೆ ಅಂದ್ರೆ
ಹೇಳಿ ನಿಮ್ಗೆ ನಿಮ್ಗೆ ನಿಮ್ಗಿರೋ ಅವೇರ್ನೆಸ್ ಅಲ್ಲಿ ನಿಮ್ಗೆ ಹೇಳಕ್ಕೆಲ್ಲ ಅಧಿಕಾರ ಇದೆ, ಹೇಳಿ.
ನೋಡ್ರಿ, ನೀವು ಏನ್ ಬೇಕೆಲ್ಲ ಕೇಳಿ, ನಾವು ನಾವು ಮಾಹಿತಿ ಕೊಡ್ತೀವಿ,
ಅಷ್ಟೇ ನಾನು ಮಾಡಿದ್ದು.
ಅವ್ರು ಮಾಡ್ಕೊಳ್ಳೋಕೆ ಇರೋದು
ಮಾಹಿತಿ ಕೊಡ್ತೀವಿ,
ನಾನು
ಆಫೀಸರ್ಸ್ ಇರೋದು ಕೆಲಸ ಮಾಡ್ಕೊಡಕ್ಕೆ.
ಮಾಹಿತಿ ಕೊಡ್ತೀವಿ.
ನಾನು ಅಷ್ಟೇ ಮಾಡಿರೋದು, ಅದು ಬಿಟ್ಟು ನಾನೇನು ಮಾಡಿಲ್ಲ.
ಹೌದು, ಮಾಹಿತಿ ಕೊಡ್ತೀವಿ. ಆಯ್ತು, ತೊಂದರೆ ಇಲ್ಲ, ಮಾಹಿತಿ ಕೊಡ್ತೀವಿ.
ಯಾವಾಗಲೂ ಇಲ್ಲಿರೋದು ಕೆಲಸ ಮಾಡ್ಕೊಳ್ಳೋದಕ್ಕೇನೆ ನೋಡಿ, ಅದು ಬಿಟ್ಟು ಯಾರು ಏನು ಬೇರೆ ಏನು ಮಾಡೋದಕ್ಕೆ ಇರೋದಿಲ್ಲ.
ಕೆಲಸ ಮಾಡೋದಕ್ಕೆ ಮೇಡಮ್.
ಒಂದು ಸ್ವಲ್ಪ ಬೇರೆ ಬೇರೆ ಕೆಲಸಗಳದ್ದು ಏನೇನೋ ಪ್ರೆಷರ್ ಇದ್ದೇ ಇರ್ತವೆ. ನಿಮ್ದು ಏನೋ ಆಮೇಲೆ ಮಾಡೋರೇನೋ ಅಲ್ಲ, ಬೇರೆ ಫೋನ್ ಫೋನ್ ವಿಚಾರದಲ್ಲಿ
ನಮ್ದಲ್ಲ ಸ್ವಾಮಿ, ದಯವಿಟ್ಟು ಮತ್ತೆ ಮತ್ತೆ ತಿಳ್ಕೊಬೇಡಿ. ಇದು ನಾನು ಸ್ವಂತ ವಿಚಾರಕ್ಕೆ ಇಲ್ಲಿ ಬಂದಿಲ್ಲ, ಇವತ್ತು ಬಂದಿರೋದು.
ಬಿಡಿ, ಹತ್ತು ವಿಚಾರ
ಅವತ್ತು ನಿಮ್ಗೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ಅದು ಸಾಲ್ವ್ ಆಗಿಲ್ಲ. ಒತ್ತಡ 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 ಸರಿ, ಒತ್ತಡ ಇದ್ಮೇಲೆ ನಾನು ಹೇಳೋದು, ಅಷ್ಟೆಲ್ಲ ಪ್ರೆಷರ್ ಇದ್ಮೇಲೆ ನೀವೇನು ಕೆಲಸ ಮಾಡ್ಬೇಕಪ್ಪ? ರಾಜಕಾರಣಿಗಳು ಒತ್ತಡ ಇಟ್ಕೊಂಡು ಏನು ಕೆಲಸ ಮಾಡ್ತೀರಾ? ಹೌದು, ಇದೆ ಇದೆ ಅಲ್ಲಲ್ಲ, ಅದೊಂದು ಕೆಲಸ ಆಗ್ಲಿಲ್ಲ ನನ್ಗೆ.
ಇಲ್ಲ, ಈಗ ಅದು ಬೇಡ, ಅದೆಲ್ಲ ಈಗ ತರಬೇಡಿ, ಈಗ ಮಾತಲ್ಲಿ.
ಇವರೇ ಯಾವಾಗ ಇನ್ಚಾರ್ಜು, ಒಂದು ಗ್ರಿಲ್ ವರ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಗ್ರಿಲ್ ಹಾಕ್ಸಿದ್ದಾರೆ. ಅವ್ನು ಯಾವನ ಬಂದ ಕಟ್ ಮಾಡ್ಕೊಂಡ ಮಾಡ್ಕೊಂಡ. ಈಗ ಅದನ್ನ ನಾವು ಕೇಳ್ಬಾರ್ದಾ? ಅದನ್ನೇನು ಮಾಡೋಕ್ಕಾಗ್ಲಿಲ್ಲ, ಕ್ರಮನೇ ವಹಿಸ್ಲಿಲ್ವಲ್ಲ. ಆ ಸಮಸ್ಯೆಗೆ ನಾನು ಪ್ರಶ್ನೆ ಮಾಡ್ತಾ ಇರೋದು ಇವತ್ತು. ಅದನ್ನ ನಾವು ಕೇಳ್ತಾ ಇರೋದು ನಿಮ್ಮ ಹತ್ರ ಬಂದು. ನನ್ನ ಮನೆ ಕೆಲಸ ಏನಾದ್ರು ಕೇಳಿದ್ದೀನಿ ಇವ್ರೆ?
ಮೇಡಮ್, ಇದು ನಂಬರ್ ಹಾಕಿ.
ಹಾ, ನಮ್ಮ ಮನೆ ಕೆಲಸಕ್ಕೆ ಯಾವತ್ತಾರು ಫೋನ್ ಮಾಡಿದ್ದೀನಾ?
ಇರ್ಲಿ ಜೀವನ ಏನು ಮಾಡಿಲ್ಲ
ಇವತ್ತಿನ ವ್ಯವಸ್ಥೆ ಬಗ್ಗೆ ಕೇಳ್ತಾ ಇದ್ದೀನಿ, ನಂದಲ್ಲ ಅದು, ನನಗೆ ಬೇಕಾಗಿಲ್ಲ. ಇವತ್ತು ಅಲ್ಲಿ ಆಗ್ತಾ ಇರೋ ವ್ಯವಸ್ಥೆನ ಸರಿ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಮೇಡಮ್. ಇದು ನಂಬರ್ ಹಾಕಿ, ಅವತ್ತು ಡೇಟ್ ಹಾಕಿದ್ದೀನಿ ನಂಬರ್.
ಆಯ್ತು, ಮಾಡಿ ಸರ್.
ಇರ್ಲಿ ಬಿಡಿ ಜೀವನ, ಮಾಡಿಸ್ಕೊಡ್ತಾರೆ ಸರ್.
ಸಾಕು ಬಿಡಪ್ಪ ಅಣ್ಣ, ಸಾಕು.
ನೀ ಫೋನ್ ಮಾತಾಡಿಲ್ಪ, ಅದು ಬಿಸಿ ಇದ್ದಾಗ ಮಾತಾಡ.